ಕ್ರಾಸ್ ಕಾಣ್ತಾ ಸೀದಾ.
ಹ್ಞೂ ಮಾಲಕ್ರೆ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ ಊರು ರೀ ಇದು?
ಗೊಲ್ರಿಟ್ ನೋಡ್ರಿ, ಇದು ಕೆ ಗೊಲ್ಲರಿಟ್ ಅಂತ.
ತಾಲೂಕು ಯಾವ್ದು ಬರ್ತದೆ ರೀ?
ನಿಂಗ್ಸೂರು ಬರ್ತರಿ.
ಜಿಲ್ಲೆ ರೀ?
ರಾಯಚೂರು ರೀ.
ಎಷ್ಟು ದಿನ ಆತು ರೀ ಎತ್ತು ತಂದು?
ಒಂದು ವರ್ಷ ಆಯ್ತು ನೋಡ್ರಿ.
ವರ್ಷ ಆಗೈತೇನು ರೀ?
ಹ್ಞೂ ರೀ.
ಹ್ಞೂ, ಏಸು ಅಲ್ಲಿ ಅದಾವೆ ರೀ?
ಇವು ಆರಲ್ಲಿ ಅದಾವ ನೋಡ್ರಿ.
ಅಂದ್ರೆ ಎಲ್ಲ ಬಾಯಿ ಗುಡಿಯವ್ರಿ ಎರಡು?
ಹಾಂ, 2,000 ಕಡೆಯಲ್ಲಿ ಸರಿನಾಗ ಅದಾವ ರೀ.
ಹ್ಞೂ, ಇವು ಅಂದ್ರೆ ಗಳ್ಯಾವ್ಕೆ ತಂದಿರಿ?
ಹ್ಞೂ, ಗಳಗಡೆ.
ಗಳೆವೆಲ್ಲ ಚೆನ್ನಾಗಿ ಎಳಿತಾವೆ?
ಏ ಚೆನ್ನಾಗಿ ನಡೀತದೆ.
ಹ್ಞೂ ಹ್ಞೂ. ಇವಕ್ಕೆ ಫುಡ್ ಏನು ಕೊಡ್ತೀರಿ?
ಫುಡ್ ಏನು, ಶೇಂಗದ ಹೊಟ್ಟು, ಕಾಳು, ಸಜ್ಜಿ ಕಾಳು, ಸೊಪ್ಪಿ.
ಹಾಂ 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 ಹಾಂ. ಸೊಪ್ಪು ಈ ಥರ ಇಲ್ಲ ಮೇವು, ಹಸ್ರು ಮೇವು.
ಹ್ಞೂ, ಮೇವು ಅಲ್ಲಿ, ಸೊಪ್ಪು.
ಹ್ಞೂ, ಯಾವ ಊರು ಸಂತೆ ತಂದಿರಿ ಇವನ್ನ?
ಇವನ್ನ ಊರಾಗ ತಂದೀವಿ ರೀ.
ಊರಂದ್ರೆ ರೀ?
ಊರಂದ್ರೆ ತಮ್ನ್ಯಾಳ, ತಮ್ನ್ಯಾಳ ಅಂತ ರೈತರ ತಲೆ ತಂದೀವಿ.
ತಮಿಳ್ನಾಡು ಅಂತ ಒಂದು ಊರಾಗ ರೈತ್ರ ಹತ್ರ, ಸಂತೆಗೇನಲ್ಲ.
ಹಾಂ, ಹ್ಞೂ, ಸಂತೆಗೆ.
ಹಾಂ ಹಾಂ. ನಿಮ್ಮ ಮನ್ಯಾಗ ಯಾವಾಗಲೂ ಎತ್ತು ಇರ್ತಾವೆ ರೀ?
ಯಾವಾಗಲೂ ಇರ್ತವೆ.
ಹಾಂ, ನೀವು ಸಣ್ಣರಿಂದ ನೆನಪೈತೆ ನಿಮ್ಗೆ.
ಹಾಂ, ಸಣ್ಣ.
ಯಾವಾಗಲೂ ಎತ್ತು ಕಟ್ಟೇ ಕಟ್ಟಿರಿ ಹಂಗೆ ಏಕ.
ಯಾವಾಗಲೂ ಯಾವಾಗಲೂ ಕಟ್ತೀವಿ.
ಹ್ಞೂ, ಇವು ಅಷ್ಟೇನು ರೀ, ಮತ್ತೇನ್ರ ಅದಾವ?
ಅದಾವೆ ರೀ, ಕುರಿ ಅದಾವೆ, ಎಲ್ಲ ಅದಾವೆ.
ಎಲ್ಲ ಅದಾವ.
ಹ್ಞೂ, ಒಕ್ಕಲ್ತನ ಮಾಡ್ತೀವಿ.
ನೀವು ಒಕ್ಕಲ್ತನ ಮಾಡ್ತೀರಿ, ಈ ಎತ್ತಿಂದ ಗಳೆವು ಎಲ್ಲ ನಿಮ್ಮ ಕಡೆ.
ಗಳೆವು ತೋಟದ್ದೆಲ್ಲ ನಮ್ಮ ಕೆಲಸ.
ಹ್ಞೂ, ಇವು ಹೆಂಗೆ ರೀ ಮಾರಾಟ ಏನ್ರ ಬಂದ್ರೆ ಕೊಡ್ತೀರೇನು ರೀ ಅವನ್ನ?
ಕೊಡ್ತೀವಿ ರೀ, ಮುಂದೆ ವರ್ಷ ಕೊಡ್ಬೇಕಂತ ಮಾಡೀವಿ ರೀ.
ಹ್ಞೂ ಹ್ಞೂ. ಈ ಒಳ್ಳೆ ರೇಟ್ ಬಂದ್ರೆ ಕೊಡೋದು.
ಹ್ಞೂ, ನಾವು ತರೋದು 95,000 ತಂದೀವಿ.
ಇವು ಥರ 95,000ಕ್ಕೆ ಅಂದ್ರೆ ಇವಾಗ ಎಷ್ಟು ಕೇಳ್ತೀರ ಅಂತ ಗೊತ್ತಿಲ್ಲ ನಾನು.
ಹ್ಞೂ, 95,000. ಅದು ಹೋದವ್ರು ತಂದ ಮ್ಯಾಗ ಕಾಯಿಲೆ 1,10,000 ಕೇಳಿದ್ರು, ಕೊಟ್ಟಿಲ್ಲ.
ಇವಾಗ ಕೇಳ್ಯಾರ ಆಗಲೇ?
ಹಾಂ, ಕೇಳ್ಯಾರ.
ಎಷ್ಟು ಕೇಳ್ಯಾರ?
1,10,000. ಹ್ಞೂ, ನಾವು 1,30,000 ಕೊಡ್ತೀವಿ, ಕೊಡ್ಬೇಕಂತ ಹೇಳಿದ್ವಿ.
1,10,000 ಕೇಳ್ಯಾರ. ಹ್ಞೂ, ಎತ್ತೇನು ಚೆನ್ನಾಗಿ ಅದಾವಣ್ಣ ಇವು. ಈ ಜಾತಿ ಅಂತ ಏನು ಗೊತ್ತಾ ನೀವು ಯಾವ?
ಕಿಲಾರಿ.
ಕಿಲಾರಿ.
ಹ್ಞೂ,
ಹ್ಞೂ ಹ್ಞೂ. ಈ ಸೈಡೆಲ್ಲ ಬರೀ ಇವೆ ಕಿಲಾರಿ ಅಲ್ಲಣ್ಣ?
ಕಿಲಾರಿ ಕಿಲಾರಿ.
ಹಾಂ, ಕಿಲಾರಿ ಮತ್ತು ಇನ್ನೂ ಒಂದು ಒಂಥರ ಗಿಡ್ಡು ಬರ್ತಾವಲ್ಲ ಅವು?
ಜವಾರಿ ಜವಾರಿ ಬರ್ತದೆ.
ಅವು ಜವಾರಿ.
ಜವಾರಿ.
ಹ್ಞೂ, ನೀವು ಅಂದ್ರೆ ಜಾಸ್ತಿ ಸಾಕೋದು ಇಂಥವು ಕಿಲಾರಿವ?
ಹಾಂ, ಕಿಲಾರಿ ಸಾಕ್ತೀವಿ.
ಹ್ಞೂ, ಸರಿ ಆಯ್ತಣ್ಣ, ಚೆನ್ನಾಗಿದ್ವಲ್ಲ ಹೋರಿ, ಅದಕ್ಕೆ ವೀಡಿಯೋ ಮಾಡಕ್ಕಂತ ಬಂದ್ವಿ.
ಆಯ್ತು, Thanks.
ಸರಿ.